ಪ್ರಮಾಣ ಕಡಿಮೆನೇ ಇದೆ, ಆದ್ರೆ ಪ್ರವಾಹ ಮಾತ್ರ ಜಾಸ್ತಿ ಆಗೇ ಇದೆ. ಸಣ್ಣ ಪ್ರಮಾಣದ ಮಳೆ ಬಿಟ್ರೆ ಮಹಾಮಳೆ ರಾಜ್ಯದಲ್ಲಿ ಎಲ್ಲೂ ಕೂಡ ಇಲ್ಲ ಅಂತ ಹವಾಮಾನ ಇಲಾಖೆ ಹೇಳಿದೆ. ಆದ್ರೂ ಕೂಡ ಉತ್ತರ ಕರ್ನಾಟಕದಲ್ಲಿ ಪ್ರವಾಹದ ಪರಿಸ್ಥಿತಿ ಮಾತ್ರ ನಿಂತಿಲ್ಲ. ಜನರು ಪರದಾಟನ ಇನ್ನು ಕೂಡ ಪಡ್ತಾನೆ ಇದ್ದಾರೆ. ಯಾಕಂದ್ರೆ ಮಹಾರಾಷ್ಟ್ರ ಹಾಗೇನೆ ಪಶ್ಚಿಮ ಘಟ್ಟದಲ್ಲಿ ಅಷ್ಟೇ ಜೋರ್ ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆ ಮಾಹಿತಿಯನ್ನ ಕೊಟ್ಟಿತ್ತು. ಮಹಾರಾಷ್ಟ್ರದಲ್ಲಿ ಮಳೆಯಾದ್ರೆ ಅದು ಉತ್ತರ ಕರ್ನಾಟಕಕ್ಕೆ ಎಫೆಕ್ಟ್ ಅನ್ನ ಬೀರುತ್ತೆ. ಸೊ ಹಾಗಾಗಿ ಆ ಭಾಗದಲ್ಲಿ ಪ್ರವಾಹದ ಪರಿಸ್ಥಿತಿ ಇದೆ. ಆ ಕಡೆ ಜೋರ್ ಮಳೆ ಬರ್ತಾ ಇರೋದ್ರಿಂದ, ಮಹಾರಾಷ್ಟ್ರ ಹಾಗೇನೆ ಪಶ್ಚಿಮ ಘಟ್ಟದಲ್ಲಿ ಅಷ್ಟೇ ಜೋರ್ ಮಳೆ ಬರ್ತಾ ಇರೋದ್ರಿಂದ ಈ ಕಡೆ ಡ್ಯಾಮ್ಗಳು ತುಂಬಿ ಹರಿತಾ ಇದೆ. Damಗಳಿಂದ ಮತ್ತೆ ಲಕ್ಷ ಲಕ್ಷ ಕ್ಯೂಸೆಕ್ ನೀರು ಹೊರಗಡೆ ಬಿಡ್ತಾ ಇದ್ದಾರೆ. ಹಾಗಾಗಿ ಪ್ರವಾಹದ ಪರಿಸ್ಥಿತಿ ಇನ್ನೂ ಕೂಡ ತಲೆದೋರಿದೆ. ಜಲಾಶಯಗಳಿಗೆ ಹೊರಹರಿವಿನಷ್ಟೇ ಒಳಹರಿವು ಇರೋದ್ರಿಂದ ಈ ಪ್ರವಾಹದ ಪರಿಸ್ಥಿತಿ ಹಾಗೆ ಕಂಟಿನ್ಯೂ ಆಗ್ತಾ ಇರೋದು. ಘಟಪ್ರಭಾ ಹಾಗೇನೆ ಮಲಪ್ರಭೆ, ಕೃಷ್ಣಾ ನದಿ ತೀರದಲ್ಲಿ ಆತಂಕ ಇದೆ. ಇವತ್ತೂ ಕೂಡ ಜಲಕಂಟಕಕ್ಕೆ ಐದಾರು ಜಿಲ್ಲೆ ಸಿಲುಕಲಿದೆ ಅಂತೆ. ಇನ್ನು ಬೆಳಗಾವಿ, ಗದಗ, ಬಾಗಲಕೋಟೆಯಲ್ಲಿ ಪ್ರವಾಹದ ಭೀತಿ ಹಾಗೇ ಇದೆ. ಹಾವೇರಿ, ರಾಯಚೂರಲ್ಲೂ ಕೂಡ ಪ್ರವಾಹದ ಕಾರ್ಮೋಡ ಇನ್ನೂ ಇದೆ. ಇನ್ನು ಎರಡು ದಿನ Damಗಳಿಂದ ನೀರು ಹರಿಯಲಿದೆ ಅನ್ನೋ ವಿಚಾರ ಗೊತ್ತಾಗ್ತಾ ಇದೆ. ಸಾಕಷ್ಟು ಗ್ರಾಮಗಳಲ್ಲಿ ಆಲ್ರೆಡಿ ನೀರು ನುಗ್ಗಿದೆ. ದೇವಸ್ಥಾನಗಳಿಗೆ ಜಲ ದಿಗ್ಬಂಧನ ಹಾಕ್ಬಿಟ್ಟಿದೆ ನೀರು. ಸೊ ಇವಾಗ ನೋಡಿದ್ರೆ ಇನ್ನೂ ಎರಡು ದಿನ Damಗಳಿಂದ ಇದೇ ತರ ನೀರನ್ನ ಬಿಡ್ತಾರೆ ಅಂತ ಗೊತ್ತಾಗಿದೆ. ಈಗ ಹೊರಹರಿವು ಎಷ್ಟಿದೆ ಡ್ಯಾಮ್ನಿಂದ, ಒಳಹರಿವು ಕೂಡ ಅಷ್ಟೇ ಪ್ರಮಾಣದಲ್ಲಿ ಇರೋದ್ರಿಂದ ಇವಾಗ ಪ್ರವಾಹದ ಪ್ರಮಾಣದಲ್ಲಿ ಯಾವುದು ಅಂದ್ರೆ ಇವಾಗ ಸ್ವಲ್ಪನೂ ಕೂಡ ಕಮ್ಮಿ ಆಗಿಲ್ಲ. ಮಳೆ ಪ್ರಮಾಣ ಕಡಿಮೆ ಇದ್ರೂ ಕೂಡ ನಮ್ಮ ರಾಜ್ಯದಲ್ಲಿ ಪ್ರವಾಹದ ಪರಿಸ್ಥಿತಿ, ಅದರಲ್ಲೂ ಬೆಳಗಾವಿ, ಗದಗ, ಬಾಗಲಕೋಟೆ, ಹಾವೇರಿ, ರಾಯಚೂರು, ಬಳ್ಳಾರಿ ಆ ಭಾಗದಲ್ಲಿ ಪ್ರವಾಹದ ಪರಿಸ್ಥಿತಿ ಹಾಗೆ ಇದೆ. ಬೆಳಗಾವಿಲಿ ಗಮನಿಸ್ತಾ ಇದ್ದೀವಿ ಯಾವ ತರ ಅಲ್ಲಿ ನೀರ್ ನಿಂತಿದೆ ಅಂತ ಹೇಳ್ಬಿಟ್ಟು. ಇನ್ನು ಗದಗ್ನಲ್ಲೂ ಕೂಡ ಅದೇ ಪರಿಸ್ಥಿತಿ, ಬಾಗಲಕೋಟೆಯಲ್ಲೂ ಕೂಡ ಪ್ರವಾಹದ ನೀರು ಹಾಗೆ ಇದೆ, ಹಾವೇರಿಯಲ್ಲೂ ಕೂಡ ಅದೇ ಪರಿಸ್ಥಿತಿ. ರಾಯಚೂರಲ್ಲಿ ಸಾಕಷ್ಟು ಜನ ನಡುಗಡ್ಡೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಇವತ್ತು ಕೂಡ ಅವರ ರಕ್ಷಣಾ ಕಾರ್ಯಾಚರಣೆ ಆಗ್ತಾ ಇದೆ. ಇನ್ನು ಬಳ್ಳಾರಿಯಲ್ಲೂ ಕೂಡ ಈ ಪ್ರವಾಹದ ಪರಿಸ್ಥಿತಿ ಹಾಗೆ ಇದೆ. ಇನ್ನೂ ಎರಡು ದಿನ Damಗಳಿಂದ ನೀರು ಬಿಡೋ ಪರಿಣಾಮ ಇದೇ ತರ ಪರಿಸ್ಥಿತಿ ಇರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಆ ಕಡೆ ಭಾಗದಲ್ಲಿ ಅಂತಂದ್ರೆ ಪಶ್ಚಿಮ ಘಟ್ಟ ಮತ್ತೆ ಮಹಾರಾಷ್ಟ್ರದಲ್ಲಿ ಮಳೆ ಆಗ್ತಿರೋದ್ರಿಂದ ಸೊ ಈ ತರ ಪ್ರವಾಹದ ಪರಿಸ್ಥಿತಿ ಉತ್ತರ ಕರ್ನಾಟಕ ಭಾಗದಲ್ಲಿ ನಿರ್ಮಾಣ ಆಗಿರೋದು. ಇನ್ನು ಬೆಳಗಾವಿ ಜಿಲ್ಲೆಯ ಗೋಕಾಕ್ಗೆ ಜಲಕಂಟಕ ಎದುರಾಗಿದೆ. ಗೋಕಾಕ್ ನಗರದ ಹಲವಾರು ಬಡಾವಣೆಗಳಿಗೆ ನೀರು ನುಗ್ಗಿದೆ. ಘಟಪ್ರಭಾ ನದಿ ನೀರಿನಿಂದ ಗೋಕಾಕ್ ಜಲಾವೃತ ಆಗಿರೋದು. ಇಲ್ಲಿ ಸಾಕಷ್ಟು ಬಡಾವಣೆಗಳಲ್ಲಿ ನೀರು ನುಗ್ಗಿದೆ. ಕಳೆದ ನಾಲ್ಕು ದಿನಗಳಿಂದ ಇಲ್ಲಿ ಅದೇ ಪರಿಸ್ಥಿತಿ ಇರೋದು. ಜನ ಸುರಕ್ಷಿತ ಸ್ಥಳಕ್ಕೆ ಈಗ ಹೋಗಿದ್ದಾರೆ. ಈಗ ಅನುಕೂಲ ಇರೋರು ಅಂತಂದ್ರೆ ಇವಾಗ ಮೇಲೆ ಶಿಫ್ಟ್ ಆಗಬಹುದು, ಆತರ ಬಿಲ್ಡಿಂಗ್ ವ್ಯವಸ್ಥೆ ಇರೋರೆಲ್ಲ ಥರ್ಡ್ ಫ್ಲೋರ್ಗೆ ಫೋರ್ತ್ ಫ್ಲೋರ್ಗೆಲ್ಲ ಶಿಫ್ಟ್ ಆಗ್ಬಿಟ್ಟಿದ್ದಾರೆ. ಆಗೋದೇ ಇಲ್ಲ ನಮ್ಗೆ ಇಲ್ಲಿ ವಾಸ ಮಾಡಕ್ಕೆ ಅಂತ ಅಂತ ಪರಿಸ್ಥಿತಿ ಇರೋರು ಈಗ ಪರಿಹಾರ ಕೇಂದ್ರಕ್ಕೆ ಅಂದ್ರೆ ಗಂಜಿ ಕೇಂದ್ರ ಅಂತ ಏನು ಓಪನ್ ಮಾಡಿರುತ್ತೆ ಜಿಲ್ಲಾಡಳಿತ, ಅಲ್ಲಿಗೆ ಶಿಫ್ಟ್ ಆಗಿದ್ದಾರೆ ಐದಾರು ಬಡಾವಣೆಗಳಲ್ಲಿ. ಸೊ ಈ ಪರಿಸ್ಥಿತಿ ಇರೋದ್ರಿಂದ ಮನೆಗಳಿಗೆಲ್ಲ ನೀರು ನುಗ್ಗಿದೆ. ಹಾಗಾಗಿ ಸೊ ಅಲ್ಲಿ ಈಗ ಜಿಲ್ಲಾಡಳಿತ ಒಂದು ಕ್ರಮವನ್ನ ಕೈಗೊಂಡಿದೆ. ಅವ್ರನ್ನೆಲ್ಲ ಪರಿಹಾರ ಕೇಂದ್ರಕ್ಕೆ ಶಿಫ್ಟ್ ಮಾಡಿಸಿದೆ. ಡ್ರೋನ್ ಮೂಲಕ ಕ್ಯಾಪ್ಚರ್ ಆಗಿರುವಂತಹ ವಿಜುವಲ್ಸ್ ಅನ್ನ ತೋರಿಸ್ತಾ ಇದ್ದೀವಿ. ಗೋಕಾಕೆ ಯಾವ ತರ ಜಲಕಂಟಕ ಎದುರಾಗಿದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಬಡಾವಣೆಗಳಿಗೆ ನೀರು ನುಗ್ಗಿದೆ. ಕಳೆದ ನಾಲ್ಕು ದಿನಗಳಿಂದ ಪಾಪ ಅಲ್ಲಿನ ನಿವಾಸಿಗಳಿಗೆ ಈ ತರ ಜಲಕಂಟಕ ಎದುರಾಗ್ಬಿಟ್ಟಿದೆ. ಜನ ಇವಾಗ ಪರಿಹಾರ ಕೇಂದ್ರಕ್ಕೆ ಶಿಫ್ಟ್ ಆಗಿದ್ದಾರೆ. ಸೊ ಇನ್ನೂ ಎರಡು ದಿನ ಇದೇ ಪರಿಸ್ಥಿತಿ ಇರುತ್ತೆ ಅಂತ ಇವಾಗ ಗೊತ್ತಾಗಿರೋದ್ರಿಂದ ಮತ್ತಷ್ಟು ಆತಂಕಕ್ಕೆ ಜನ ಈಗ ಒಳಗಾಗಿದ್ದಾರೆ. ಈಗ ಐದಾರು ಬಡಾವಣೆಗಳಲ್ಲಿ ಇದೇ ತರ ನೀರ್ ನುಗ್ಗಿರೋದು. ಈಗ ಮನೆ ಒಳಗೂ ಕೂಡ ನೀರ್ ಬಂದ್ಬಿಟ್ಟಿದೆ. ಸಾಕಷ್ಟು ಅಡಿಯಲ್ಲಿ ನೀರು ನಿಂತಿರೋದ್ರಿಂದ ಅಲ್ಲಿ ವಾಸ ಮಾಡೋದಕ್ಕೆ ಅದು ಸಾಧ್ಯವಾಗೋದಿಲ್ಲ ಆ ಪ್ರದೇಶದಲ್ಲಿ. ಹಾಗಾಗಿ ಈಗ ಪರಿಹಾರ ಕೇಂದ್ರಕ್ಕೆ ಶಿಫ್ಟ್ ಮಾಡಿದ್ದಾರೆ. ಬಡಾವಣೆಗಳಲ್ಲಿ ಐದಾರು ಬಡಾವಣೆಗಳಲ್ಲಿ ಈಗ ನೀರ್ ನಿಂತಿದೆ. ಅಲ್ಲಿ ಸಾವಿರಾರು ನಿವಾಸಿಗಳು ವಾಸ ಮಾಡ್ಕೊಂಡಿದ್ರು. ಆದ್ರೆ ಈ ತರ ಪ್ರವಾಹ ಬಂದಿರೋದ್ರಿಂದ ಇವಾಗ ಅವರೆಲ್ಲ ಪರಿಹಾರ ಕೇಂದ್ರಕ್ಕೆ ಶಿಫ್ಟ್ ಆಗಿದ್ದಾರೆ. ಹಳೆ ದನಗಳ ಪೇಟೆ ಹಾಗೆಯೇ ಉಪ್ಪಾರ ಓಣಿ ಸೇರಿದಂತೆ ಐದಾರು ಬಡಾವಣೆಗಳು ಗೋಕಾಕ್ನಲ್ಲಿ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಮನೆ ಒಳಗಡೆಯೂ ಕೂಡ ನೀರು ಬಂದ್ಬಿಟ್ಟಿದೆ. ಇವಾಗ ನಾಲ್ಕು ದಿನ ಆಲ್ರೆಡಿ ಆಗ್ಬಿಟ್ಟಿದೆ. ತಮ್ಮ ಮನೆ ಮಠ ಎಲ್ಲ ಬಿಟ್ಬಿಟ್ಟು ಜನ ಪರಿಹಾರ ಕೇಂದ್ರಕ್ಕೆ ಶಿಫ್ಟ್ ಆಗಿ ಇನ್ನೂ ಎಷ್ಟು ದಿನ ಅಂತ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಈಗ ಮಳೆ ಪ್ರಮಾಣ ನಮ್ಮಲ್ಲಿ ಇಲ್ಲ, ಬಟ್ ಮಹಾರಾಷ್ಟ್ರ ಮತ್ತೆ ಪಶ್ಚಿಮ ಘಟ್ಟದಲ್ಲಿ ಮಳೆ ಆಗ್ತಾ ಇರೋದ್ರಿಂದ ಇನ್ನು ಎರಡು ದಿನ ಇದೇ ಪರಿಸ್ಥಿತಿ ಇರುತ್ತೆ ಅಂತ ಇವಾಗ ಗೊತ್ತಾಗಿರೋದ್ರಿಂದ ಸೊ ಇನ್ನು ಎಷ್ಟು ದಿನ ಹಂಗಾದ್ರೆ ನಾವು ಪರಿಹಾರ ಕೇಂದ್ರದಲ್ಲಿ ಇರಬೇಕು ಅಂತ ಜನರಿಗೆ ಒಂಥರ ಗೊಂದಲ, ಆತಂಕದಲ್ಲೇ ಅವ್ರು ದಿನ ಕಳೀತಾ ಇದ್ದಾರೆ. ಆ ಡ್ರೋನ್ ಅಲ್ಲಿ ಆ ವಿಜುವಲ್ಸ್ ಎಲ್ಲ ಕಂಪ್ಲೀಟ್ ಆಗಿ ಕ್ಯಾಪ್ಚರ್ ಆಗಿದೆ ನೋಡಿ, ಎಷ್ಟು ನೀರ್ ನಿಂತಿದೆ ಅಲ್ಲಿ, ಮನೆ ಯಾವುದು, ರೋಡ್ ಯಾವುದು, ಡ್ರೈನೇಜ್ ಯಾವುದು, ಒಂದು ಅರ್ಥ ಆಗ್ತಿಲ್ಲ. ಕಂಪ್ಲೀಟ್ ಆಗಿ ಎಲ್ಲವೂ ಜಲಾವೃತ ಆಗ್ಬಿಟ್ಟಿದೆ. ಇನ್ನು ಗೋಕಾಕ್ ಅಷ್ಟೇ ಅಲ್ಲ, ಸಾಕಷ್ಟು ಗ್ರಾಮಗಳಿಗೂ ಕೂಡ ಆತಂಕ ಎದುರಾಗಿದೆ. ಆರಕ್ಕೂ ಹೆಚ್ಚು ಗ್ರಾಮಗಳಿಗೆ ಜಲ ದಿಗ್ಬಂಧನ ಆಗ್ಬಿಟ್ಟಿದೆ. ಇಡೀ ಗ್ರಾಮಗಳನ್ನ ಜನ ಇವಾಗ ಖಾಲಿ ಮಾಡ್ತಾ ಇದ್ದಾರೆ. ಇವಾಗ ಗೋಕಾಕ್ ನಗರದಲ್ಲಿ ಐದಾರು ಬಡಾವಣೆಗಳಿಗೆ ಹೆಂಗ್ ನೀರ್ ನುಗ್ಗಿದೆ ಅಂತ ತೋರಿಸಿದ್ವಿ ನಾವು, ಅದು ನಗರ ಪ್ರದೇಶ ಆಯ್ತು. ಇನ್ನೊಂದ್ ಕಡೆ ತಾಲೂಕಿನ ಆರಕ್ಕೂ ಹೆಚ್ಚು ಗ್ರಾಮಗಳಿಗೆ ಜಲ ದಿಗ್ಬಂಧನ ಹಾಕ್ಬಿಟ್ಟಿದೆ. ಇಡೀ ಗ್ರಾಮಗಳನ್ನ ಜನ ಖಾಲಿ ಮಾಡಿ ಹೋಗ್ತಾ ಇದ್ದಾರೆ. ಸೊ ಯಾವ್ಯಾವ ಗ್ರಾಮದಲ್ಲಿ ಹೆಂಗೆಂಗ್ ಪರಿಸ್ಥಿತಿ ಇದೆ ಅಂತಂದ್ರೆ, ಚಿಕಡೊಳ್ಳಿ ಗ್ರಾಮದ ಜನ ಪರಿಹಾರ ಕೇಂದ್ರಕ್ಕೆ ಶಿಫ್ಟ್ ಆಗಿದ್ದಾರೆ. ಪರಿಹಾರ ಕೇಂದ್ರದಲ್ಲಿ ಒಂಥರ ಕೊರೋನಾ ಭಯ ಜನರಿಗೆ. ಇವಾಗ ಎಲ್ಲಿ ಹೋದ್ರು ಬಂದ್ರು ಯಾರ ಜೊತೆನಾದ್ರು ಕಾಂಟ್ಯಾಕ್ಟಿಗೆ ಬಂದ್ಬಿಟ್ರೆ ಕೊರೋನಾ ಬಂದ್ಬಿಡುತ್ತೆ ಅಂತ ಆತಂಕ ಇದ್ದೇ ಇರುತ್ತೆ. ಸೊ ಆ ಭಯದಿಂದ ಆತಂಕದಿಂದ ಜನ ಏನ್ ಮಾಡ್ತಿದ್ದಾರೆ ಅಂದ್ರೆ, ಮನೇಲಂತೂ ಇರಕ್ಕಾಗಲ್ಲ, ಪ್ರವಾಹ ಬಂದ್ಬಿಟ್ಟಿದೆ, ವಾಸ ಮಾಡಕ್ಕಾಗಲ್ಲ, ಸರಿ ಬೇರೆ ಕಡೆ ಸುರಕ್ಷಿತ ಜಾಗಕ್ಕೆ ಹೋಗ್ಬೇಕು ಅಂತ ಹೋಗಿದ್ದಾರೆ. ಬಟ್ ಅಲ್ಲೇನ್ ಮಾಡಿದ್ದಾರೆ ಅಂತಂದ್ರೆ, ಪರಿಹಾರ ಕೇಂದ್ರದ ಒಳಗಡೆ ಇಲ್ಲ ಅವರು, ಟಾರ್ಪಲ್ ಹಾಕೊಂಡು ಟ್ರ್ಯಾಕ್ಟರ್ನಲ್ಲೇ ವಾಸ ಮಾಡ್ಕೊಂಡಿದ್ದಾರೆ. ದನ ಕರು ಇದೆ, ಕೋಳಿ ಇದೆ, ಕುರಿ ಜೊತೆ ರಸ್ತೆ ಪಕ್ಕದಲ್ಲೇ ವಾಸ ಮಾಡ್ಕೊಂಡಿದ್ದಾರೆ. ಚಿಕಡೊಳ್ಳಿ ಗ್ರಾಮದ ಜನರಿಗೆ ಪ್ರವಾಹದ ಸಂಕಷ್ಟದ ಜೊತೆಯಲ್ಲಿ ಪಾಪ ಕೊರೋನಾ ಆತಂಕ ಕೂಡ ಎದುರಾಗಿರೋದ್ರಿಂದ ಸೊ ಈ ತರ ಅವರು ವ್ಯವಸ್ಥೆನ ಮಾಡ್ಕೊಂಡಿದ್ದಾರೆ. ಪ್ರವಾಹ ತಗ್ಗಿದ್ರೆ ಊರಿಗೆ ವಾಪಸ್ ಹೋಗ್ತೀವಿ ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಬಟ್ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಇನ್ನು ಎರಡು ದಿನ ಇದೇ ತರ ನೀರ್ ನಿಂತ್ಕೊಂಡಿರುತ್ತೆ ಅಂತ ಹೇಳ್ಬಿಟ್ಟು ಮಾಹಿತಿ ಸಿಕ್ಕಿರೋದ್ರಿಂದ, ಯಾಕಂದ್ರೆ ಮಹಾರಾಷ್ಟ್ರ ಭಾಗದಲ್ಲಿ ಇನ್ನು ಎರಡು ದಿನ ಇದೇ ತರ ಮಳೆ ಆಗತ್ತೆ ಅಂತ ಹವಾಮಾನ ಇಲಾಖೆ ಹೇಳಿರೋದ್ರಿಂದ ಸೊ ಬಹುಶಃ ಇನ್ನು ಎರಡು ದಿನ ಇದೇ ತರ ಪ್ರವಾಹದ ಪರಿಸ್ಥಿತಿ ಇರಬಹುದು ಅಂತ ಕಾಣಿಸುತ್ತೆ. ನೋಡಿ, ತೋರಿಸ್ತಾ ಇದೀವಲ್ಲ ಸಂತ್ರಸ್ತರು ಯಾವ ತರ ಪರಿಹಾರ ಕೇಂದ್ರದ ಮುಂದೆ ಆ ರೋಡ್ ಸೈಡ್ ಅಲ್ಲೆಲ್ಲ ಇವಾಗ ವಾಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ವಾಸ್ತವ್ಯ ಹೂಡಿ ಅಂತ ಹೇಳ್ಬಿಟ್ಟು ಪರಿಹಾರ ಕೇಂದ್ರದಲ್ಲಿ ಈಗ ಜಿಲ್ಲಾಡಳಿತ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದೆ. ಬಟ್ ಇವ್ರಿಗೆ ಆತಂಕ ಏನು ಅದ್ರೊಳಗಡೆ ಹೋಗೋದಕ್ಕೆ, ಆ ಕಟ್ಟಡದ ಒಳಗಡೆ ಹೋಗಿ ವಾಸ್ತವ್ಯ ಹೂಡೋದಕ್ಕೆ ಅಂದ್ರೆ ಕೊರೋನಾ ಭೀತಿ. ಬೇರೆ ಬೇರೆ ಭಾಗದಿಂದ ಜನ ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಸೊ ಅಲ್ಲಿ ವಾಸ ಮಾಡಿದ್ರೆ ಅವ್ರ ಕಾಂಟ್ಯಾಕ್ಟ್ಗೆಲ್ಲ ಬಂದ್ಬಿಟ್ರೆ ಕೊರೋನಾ ನಮಗೂ ಬಂದ್ಬಿಡುತ್ತೆ ಅಂತ ಆತಂಕದಲ್ಲಿದ್ದಾರೆ. ಹಾಗಾಗಿ ರಸ್ತೆ ಪಕ್ಕದಲ್ಲೇ ವಾಸ ಮಾಡ್ಕೊಂಡಿದ್ದಾರೆ. ಮತ್ತೆ ದನ ಕರು ತಾವೇನೇನು ಸಾಕಿದ್ದಾರೆ ಆ ಪ್ರಾಣಿಗಳನ್ನೆಲ್ಲ ತಗೊಂಡು ಹೋಗಿದ್ದಾರೆ. ರೋಡ್ ಸೈಡ್ ಅಲ್ಲೇ ಅಲ್ಲಿ ಒಂದು ಟಾರ್ಪಲ್ ಹಾಕಿದ್ದಾರೆ, ಟ್ರ್ಯಾಕ್ಟರ್ ಒಳಗಡೆ ವಾಸ್ತವ್ಯ ಹೂಡಿದ್ದಾರೆ. ದೃಶ್ಯದಲ್ಲಿ ಅದನ್ನೆಲ್ಲ ನಾವು ಗಮನಿಸ್ತಾ ಇದೀವಿ. ಅಲ್ಲೇ ಅಡುಗೆ ಮಾಡ್ತಾ ಇದ್ದಾರೆ ರೋಡ್ ಸೈಡ್ ಅಲ್ಲೇ. ಒಟ್ನಲ್ಲಿ ಈ ಪ್ರವಾಹದ ಆತಂಕ ಒಂದ್ ಕಡೆ ಆದ್ರೆ ಅವರಿಗೆ ಇನ್ನೊಂದ್ ಕಡೆ ಕೊರೋನಾ ಭೀತಿ ಕೂಡ ಇರೋದ್ರಿಂದ ಈ ಕೋಳಿ ಕುರಿ ಮತ್ತೆ ದನ ಕರು ಎಲ್ಲ ತಗೊಂಡೋಗಿ ಇವಾಗ ಅಲ್ಲೇ ಒಂದು ಟಾರ್ಪಲ್ ತರ ಮಾಡ್ಕೊಂಡು, ಅಂದ್ರೆ ಈಗ ಟೆಂಪ್ರರಿ ಈ ರೋಡ್ ಸೈಡ್ ಅಲ್ಲೇ ಅವರು ವಾಸ್ತವ್ಯವನ್ನ ಹೂಡಿದ್ದಾರೆ. ಸೊ ಇಲ್ಲಿನ ಗ್ರೌಂಡ್ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ, ನೋಡೋಣ.
ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆಯಾಗುತ್ತಿದ್ದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನಲ್ಲಿ ಪ್ರವಾಹ ಸ್ಥಿತಿ ನಿರ್ಮಾಣವಾಗಿದೆ. ನಾವೀಗ ನೋಡಬಹುದು ಗೋಕಾಕ್ನ ತಾಲೂಕಿನ ಚಿಗುರೊಳ್ಳಿ ಗ್ರಾಮದ ಹೊರವಲಯದಲ್ಲಿ ಚಿಗುರೊಳ್ಳಿ ಗ್ರಾಮ ಸಂಪೂರ್ಣವಾಗಿ ಈ ಬಾರಿ ಏನು ಅಂತಂದ್ರೆ ಈಗ ಮೂರು ಸುತ್ತು ಗ್ರಾಮವನ್ನ ನೀರು ಇದು ಸುತ್ತುವರೆದಿರ್ತಕ್ಕಂಥದ್ದು. ಹೀಗಾಗಿ ನಡುಗಡ್ಡೆ ರೀತಿ ಗ್ರಾಮ ಆಗಿದೆ. ಇದು ಗ್ರಾಮಕ್ಕೆ ಸಂಪರ್ಕಿಸುವ ಪ್ರಮುಖ ರಸ್ತೆ ರಸ್ತೆ ಮೇಲೆ ಈಗಾಗಲೇ ನೀರು ಬಂದಿದ್ದು ಬಹುತೇಕ ಜನ ಈಗ ಊರು ಖಾಲಿ ಮಾಡಿ ಬಂದು ಪರಿಹಾರ ಕೇಂದ್ರದಲ್ಲಿ ಉಳಿದಿರ್ತಕ್ಕಂಥದ್ದು. ಕಳೆದ ಬಾರಿ ಪ್ರವಾಹದಲ್ಲೂ ಕೂಡ ಚಿಗುರೊಳ್ಳಿ ಗ್ರಾಮ ಸಂಪೂರ್ಣವಾಗಿ ಮುಳುಗಡೆಗೊಂಡಿತ್ತು. ಈ ಬಾರಿಯೂ ಕೂಡ ಈಗ ಗ್ರಾಮವನ್ನ ಸಂಪೂರ್ಣವಾಗಿ ನೀರು ಸುತ್ತುವರೆದಿದೆ. ಘಟಪ್ರಭಾ ನದಿ ಘಟಪ್ರಭಾ ನದಿಯಿಂದ ನೀರು ಬೀಳಾಗ್ತಿದ್ದು, ಪ್ರಮುಖವಾಗಿ ಘಟಪ್ರಭಾ, ಹಿರಣ್ಯಕೇಶಿ, ಬಳ್ಳಾರಿ ನಾಲದಲ್ಲಿ ಮೂರ್ನಾಲ್ಕು ದಿನಗಳಿಂದ ಕೂಡ ಹೆಚ್ಚು ಪ್ರಮಾಣದಲ್ಲಿ ನೀರು ಬರ್ತಿದೆ. ಇದು ಸಾಕಷ್ಟು ಈ ಒಂದು ಗೋಕಾಕ್ ಭಾಗದಲ್ಲಿ ಬೆಳೆ ಹಾನಿಗೆ ಕಾರಣವಾಗಿರ್ತಕ್ಕಂಥದ್ದು. ಈಗ ಏನು ಜನ ಕೆಲ ಜನ ಪರಿಹಾರ ಕೇಂದ್ರವನ್ನ ಅನಿವಾರ್ಯವಾಗಿ ಅವಲಂಬಿಸುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಚಿಗುರೊಳ್ಳಿ ಗ್ರಾಮಸ್ಥರ ನಮ್ಮ ಜೊತೆಗಿದ್ದಾರೆ. ಏನ್ ಹೇಳ್ತಾರೆ, ಯಾವಾಗ ಯಾವಾಗ್ಲೂ ನಿಮ್ಮ ಊರಾಗ ನೀರು ಬರಾಕತ್ತು, ಏನೇನು ಸಮಸ್ಯೆ ಆಗಿದೆ ಸದ್ಯ?
ನೀನು ಸಾಯಂಕಾಲ ಅಂದ್ರೆ ನೀರು ಜಾಸ್ತಿ ಆದ್ರಿ. ಮತ್ತು ಈಗೇನ ಈಗೇನು ಮುಂಜಾನೆಂದ್ರೆ ಏನೈತ್ರಲ್ಲ, ಎಲ್ಲಾರು ಪೊಲೀಸ್ ಅಧಿಕಾರಿಗಳು ಮತ್ತು ಇವರೆಲ್ಲ ಬಂದು ಎಲ್ಲ ವಿಸಿಟ್ ಕೊಟ್ಟು ಹೋದ್ರಿ. ಮತ್ತು ಆಮೇಲೆ ಊರಾಗ ಜನ ಯಾವುದಿಲ್ಲ, ಎಲ್ಲ ಹೋಗಿ ನಮ್ಮ ಸಾವ್ಕಾರಗಳು ಏನು ಇದು ಹೇಳಿದ್ರಲ್ಲ, ಅಲ್ಲಿ ಗಂಜಿ ಕೇಂದ್ರನು ಮಾಡಿದಾರೆ ರೀ, ಮತ್ತು ಇದು ಮಾಡಿದಾರೆ. ಸ್ಕೂಲ್ದಾಗ ನಮಗೆಲ್ಲ ವ್ಯವಸ್ಥೆ ಇರಾಕ ವ್ಯವಸ್ಥೆನೂ ಮಾಡಿದಾರೆ ರೀ. ಏನು ಪ್ರಾಬ್ಲಮ್ ಇಲ್ಲ ರೀ. ಎಲ್ಲ ನಾವೆಲ್ಲ ಊರ ಊರನ್ನೆಲ್ಲ ಶಿಫ್ಟ್ ಆಗಿದ್ರಿ.
ಮತ್ತೆ ಈಗ ರಸ್ತೆ ಮ್ಯಾಗ ಯಾಕದಾರ ಕೆಲವರು?
ರಸ್ತೆ ಮೇಲೆ ಅಂದ್ರೆ ರೀ ಈಗ ಎಲ್ಲ ನಾವು ಜನವಾರಗಳು ಅದಾವ್ರಿ, ಅದ್ರ ಸಂಬಂಧ ಎಲ್ಲ ಉಳ್ಕಾದವ್ರು ಎಲ್ಲ ಅದಾರ ರೀ, ಗಂಜಿ ಕೇಂದ್ರದಾಗ ಅದಾರ ರೀ. ಒಂದು ಟ್ಯಾಕ್ಟರ್ಗೆ ಒಬ್ಬ ಡ್ರೈವರ್ ರೀ, ಮತ್ತು ದನಗಳಿಗೆ ಒಂದು ಇಬ್ಬರು ಮನುಷ್ಯರು ಅದಾರ ರೀ.
ಅಂದ್ರೆ ಚಿಗುರೊಳ್ಳಿ ಗ್ರಾಮಸ್ಥರು ಹೇಳೋ ಮತ್ತು ಇನ್ನು ಚಿಗುರೊಳ್ಳಿ ಗ್ರಾಮದ ಹೊರಗಳ ಹೊಲಗಳಲ್ಲಿ ಟ್ರ್ಯಾಕ್ಟರ್ಗಳೇನಿದೆ, ಟ್ರ್ಯಾಕ್ಟರ್ಗಳ ಜೊತೆಗೆ ಜಾನುವಾರುಗಳನ್ನ ಕಟ್ಕೊಂಡು ರಸ್ತೆಯ ಮೇಲೆ ಜನ ಇದ್ದಾರೆ. ಅಲ್ಲಿನ ದೃಶ್ಯ ಹೇಗಿದೆ ಅನ್ನೋದ್ರ ಬಗ್ಗೆ ನಾವೀಗ ಮುಂದೆ ನೋಡೋಣ.
ಘಟಪ್ರಭಾ ನದಿಯಿಂದ ನೀರು ಬಿಟ್ಟಿದ್ರಿಂದ ಗೋಕಾಕ್ ತಾಲೂಕಿನ ಚಿಗಡೋಳಿ ಗ್ರಾಮ ಈಗ ನೀವು ನಡುಗಡ್ಡೆ ಆಗಿರೋದನ್ನ ನೋಡಿದ್ರಿ. ಈಗ ನಾವೀಗ ಚಿಗಡೋಳಿ ಮತ್ತು ಗೋಕಾಕ್ ಸಂಪರ್ಕಿಸುವ ಪ್ರಮುಖ ರಸ್ತೆಯಲ್ಲಿದ್ದೀವಿ. ರಸ್ತೆಯಲ್ಲೇನೆ ಚಿಗಡೋಳಿ ಗ್ರಾಮಸ್ಥರು ಟ್ರ್ಯಾಕ್ಟರ್ಗಳನ್ನ ನಿಲ್ಲಿಸಿ ಅಲ್ಲೇ ವಾಸ್ತವ್ಯವನ್ನು ಹೂಡಿದ್ದಾರೆ. ಇವರಿಗಾಗಿ ಸರ್ಕಾರದಿಂದ ಪರಿಹಾರ ಕೇಂದ್ರಗಳನ್ನ ಸ್ಥಾಪನೆ ಮಾಡಲಾಗಿದೆ. ಆದರೆ ಪರಿಹಾರ ಕೇಂದ್ರಕ್ಕೆ ಹೋದ್ರೆ ಜಾನುವಾರುಗಳು ಕಟ್ಟಕ್ಕೆ ಜಾಗ ಆಗಲ್ಲ, ಜೊತೆಗೆ ಅಲ್ಲಿದ್ರೆ ಮತ್ತೆ ವಾಪಸ್ ಊರಿಗೆ ಬರೋಕ್ಕಾಗಲ್ಲ. ಹಾಗಾಗಿ ಊರಿನ ಊರಿನ ಹೊರವಲಯದಲ್ಲಿ ರಸ್ತೆ ಮೇಲೇನೆ ಇವರು ಈಗ ಸದ್ಯ ಇರ್ತಕ್ಕಂಥದ್ದು ನೋಡ್ಬೋದು. ಮೂರ್ನಾಲ್ಕು ಟ್ರ್ಯಾಕ್ಟರ್ಗಳಲ್ಲಿ ಜನ ಇದ್ದಾರೆ. ಜೊತೆಗೆ ಇಲ್ಲಿ ಕೆಳಗಡೆ ಟ್ರ್ಯಾಕ್ಟರ್ ಕೆಳಗಡೆ ಇರ್ತಕ್ಕಂಥ ಜಾಗದಲ್ಲಿ ಇವರು ಅಡಿಗೆಯನ್ನ ಮಾಡ್ತಿದ್ದಾರೆ. ತಮ್ಮ ಜಾನುವಾರುಗಳು ಮತ್ತು ಕೋಳಿ ಸೇರಿದಂತೆ ಎಲ್ಲವನ್ನು ಕೂಡ ಇಲ್ಲೇ ಸದ್ಯ ಮಟ್ಟಿಗೆ ತಾತ್ಕಾಲಿಕವಾಗಿ ಇಲ್ಲೇನ ಅವರು ಉಳಿದುಕೊಂಡಿರ್ತಕ್ಕಂಥದ್ದು ನೋಡ್ಬೋದು. ಈಗ ಈ ಒಂದು ಟ್ರ್ಯಾಕ್ಟರ್ನ ಒಳಗಡೆ ಅಡಿಗೆಯನ್ನ ಮಾಡಿ ಅವರು ಇಲ್ಲೇ ಊಟ ಮಾಡ್ತಿದ್ದಾರೆ. ಕಳೆದ ಮೂರು ದಿನಗಳಲ್ಲೂ ಕೂಡ ಚಿಗಡೋಳಿ ಗ್ರಾಮದಲ್ಲಿ ಒಂದು ನೀರಿನ ಹರಿವು ಹೆಚ್ಚಾಗಿದ್ದು, ಆ ಚಿಗಡೋಳಿ ಗ್ರಾಮವನ್ನು ಸಂಪೂರ್ಣವಾಗಿ ಖಾಲಿ ಮಾಡೋಕ್ಕೆ ಪೊಲೀಸರು ಸೂಚನೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಏನು ಅಂತಂದ್ರೆ ಇಲ್ಲಿ ಜನ ಈಗಾಗಲೇ ಪರಿಹಾರ ಕೇಂದ್ರಕ್ಕೆ ಹೋಗಿದ್ದು, ಕೆಲವರು ಮಾತ್ರ ಟ್ರ್ಯಾಕ್ಟರ್ಗಳಲ್ಲಿ ಟ್ರ್ಯಾಕ್ಟರ್ಗಳಲ್ಲಿ ಕೆಳಗಡೆ ಇರ್ತಕ್ಕಂಥ ಜಾಗದಲ್ಲಿ ಅಡಿಗೆ ಮಾಡೋದು, ಜೊತೆಗೆ ಏನು ಅಂತಂದ್ರೆ ತಮ್ಮ ಕೋಳಿಗಳು ಮತ್ತು ಜಾನುವಾರುಗಳನ್ನ ಕಟ್ಟಿ ಜೀವನ ನಡೆಸ್ತಾ ಇದ್ದಾರೆ. ಯಾವಾಗ ಮಳೆ ಕಡಿಮೆ ಆಗುತ್ತೆ ತಕ್ಷಣ ವಾಪಸ್ ಊರಿಗೆ ಹೋಗ್ಬೋದು. ಜೊತೆಗೆ ಮಳೆ ಹೆಚ್ಚಾದ್ರೂ ಕೂಡ ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಆಗ್ಬೋದು ಅಂತ ಹೇಳಿ ಇವರು ಈ ರೀತಿ ಮಾತು ಮಾಡ್ತಿದ್ದಾರೆ. ಯಾವಾಗ್ಲಿಂದ ಇಲ್ಲದ್ರಿ ಏನನ್ನ
ಈ ಮುಂಜಾನೆ ಅಂದ್ರೆ ನೀರು ಹೆಚ್ಚಾಗ ದಾಟಿ ಬಂದ್ರಿ. ಆದ್ರೆ ಪೊಲೀಸರು ಬಂದು ಎಬ್ಸಿರ್ರಿ. ಆದ್ರೆ ಮ್ಯಾವತ್ರ ನಾವು ರೀ ನೀರು ಅಟ ಕಡಿಮೆ ಆದ್ರೆ ಹೋಗ್ಬೇಕಂತೇಳಿ ನಾವು ಇಲ್ಲೇ ರೀ. ಅಲ್ಲಿ ಮೆವಂಕಿ ಇದಕ್ಕೆ ಹೋದ್ರೆ ಅಲ್ಲಿ ಜನನು ಭಾಳ ಐತ್ರಿ. ಅದಕ್ಕೆ ನಾವು ಇಲ್ಲೇ ರೋಡ್ ಮ್ಯಾಗ ರೀ ಇಲ್ಲೇ ಹೋದ್ರಿ.
ಅವು ಕರೋನಾ ರೋಗ ಒಂದಕ್ಕೊಬ್ಬರಿಗೆ ಹತ್ಕೋಬಾರ್ದತ್ ನಮ್ಮನ್ನು ಸ್ವಂತ ಖರ್ಚದಿಂದ ನಾವು ದುಡಿಮೆದಿಂದ ನಾವು ಮಾಡ್ಕೋತೇವ್ರಿ. ಇಲ್ಲಿ ಇಲ್ಲೇ ಉಳ್ಕೊಂಡೇವ್ರಿ ನಾವು.
ಇಲ್ಲೇ ಉಳ್ಕೊಂಡ್ರು
ಒಂದಕ್ಕೊಂದು ಹೆಬ್ಬ್ಯಾಡಬಾರ್ದು ರೀ. ನಮಗೆಲ್ಲ ಸಾವ್ಕಾರ ಎಲ್ಲ ಬರೋಬ್ಬರಿ ಮಾಡ್ಯಾನ್ರಿ, ಹೋಗಿ ಇಳ್ಕೊಳಕ್ಕೆ ವ್ಯವಸ್ಥೆ ಮಾಡ್ಯಾನ ಕರೆ ರೀ. ನಮಗೆ ಒಂದಕ್ಕೊಂದು ಕೂಡ್ಯಾಡಿ ನಮಗೆ ರೋಗ ಹಚ್ಕೋಬಾರ್ದು ಅನ್ನೋ ಸ್ ಉದ್ದೇಶ ಪೂರ್ವವಾಗಿ ನಾವು ಇಲ್ಲಿದ್ದೇವೆ ರೀ. ಸಾವ್ಕಾರ ಬಂದು ಭೇಟಿ ಆದ್ರೆ ನಾವು ಇದು ಇಲ್ಲಿದ್ದಂಗೆ ಊಟ ಮಾಡಿದಂಗೆ ತಿಂದಂಗೆ ರೀ. ನಮ್ಮ ಸಾವ್ಕಾರ ಒಬ್ಬ ಇದ್ರೆ ಸಾಕ್ರಿ ಇಲ್ಲಿ. ನಮಗೆ ಹೋದ ವರ್ಷ ಎಲ್ಲ ನಮಗೆಲ್ಲ ಅನುಕೂಲ ಮಾಡ್ಯಾನು, ನಮಗೆ ಏನು ಮಾಡ್ಬೇಕೆಲ್ಲ ಮಾಡ್ಯದನ್ರಿ ನಾವು.
ಇದೇನಂದ್ರೆ ಸ್ಥಳೀಯರ ಹೇಳೋ ಮಾತು, ಸ್ಥಳೀಯ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಪರಿಹಾರ ಕೇಂದ್ರ ಸೇರಿದಂತೆ ಊಟ ವಸತಿ ವ್ಯವಸ್ಥೆ ಮಾಡಿದ್ದು, ಆದ್ರೆ ನಾವು ಊರಿಗೆ ಹತ್ರ ಆಗ್ಲಿ ಮತ್ತು ಜೊತೆಗೆ ಮಹಾಮಾರಿ ಕೊರೋನಾ ಎಲ್ಲರೂ ಒಂದು ಒಂದೇ ಕಡೆ ಇರೋದ್ರಿಂದ ಮಹಾಮಾರಿ ಕೊರೋನಾ ಹರಡೋ ಸಾಧ್ಯತೆ ಇರುತ್ತೆ. ಹೀಗಾಗಿ ನಾವು ಊರು ಹೊರಗಡೆ ನಮ್ಮ ನಮ್ಮ ಆರೋಗ್ಯ ದೃಷ್ಟಿಯಿಂದ ನಾವೆಲ್ಲ ಕೂಡ ಇಲ್ಲಿ ಇದ್ದೀವಿ ಅಂತೇಳಿ ಸ್ಥಳೀಯರು ಹೇಳ್ತಿದ್ದಾರೆ. ಬೆಳಗಾವಿಯಿಂದ ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಚಂದ್ರಕಾಂತ್ ಸುಗಂಧಿ, news eighteen Kannada.
ಪಶ್ಚಿಮ ಘಟ್ಟದಲ್ಲಿ ಧಾರಾಕಾರ ಮಳೆ ಮುಂದುವರೆದಿದೆ. ಗೋಕಾಕ್ನ ಉದ್ದಮ್ಮ ದೇವಿ ದೇವಸ್ಥಾನ ಮುಳುಗಡೆಯಾಗ್ಬಿಟ್ಟಿದೆ. ಉದಗಟ್ಟಿ ಗ್ರಾಮದ ಘಟಪ್ರಭಾ ನದಿ ತೀರದ ದೇವಸ್ಥಾನ ಇದು. ಪ್ರವಾಹ ನೀರಿನ ಪ್ರಮಾಣದಲ್ಲಿ ಹೆಚ್ಚಾದಂತ ಹಿನ್ನೆಲೆಯಲ್ಲಿ ಉದ್ದಮ್ಮ ದೇವಸ್ಥಾನ ಈಗ ಮುಳುಗಡೆ ಆಗಿದೆ. ಗೋಕಾಕ್ನ ಉದ್ದಮ್ಮ ದೇವಿ ದೇವಸ್ಥಾನ ಮುಳುಗಡೆಯಾಗಿರೋದು. ಉದಗಟ್ಟಿ ಗ್ರಾಮವನ್ನ ಸುತ್ತುವರೆದ್ಬಿಟ್ಟಿದೆ ಘಟಪ್ರಭಾ ನೀರು. ಉತ್ತರ ಕರ್ನಾಟಕದ ಪ್ರಸಿದ್ಧ ದೇವಸ್ಥಾನ ಇದು. ಉದ್ದಮ್ಮ ದೇವಸ್ಥಾನ ಪ್ರವಾಹದಿಂದಾಗಿ ಜನ ಗ್ರಾಮವನ್ನ ತೊರೆದಿದ್ದಾರೆ. ಸಾಕಷ್ಟು ದೇವಸ್ಥಾನಕ್ಕೂ ಕೂಡ ಜಲ ದಿಗ್ಬಂಧನವನ್ನ ಈ ನೀರು ಬಂದು ಹಾಕ್ಬಿಟ್ಟಿದೆ. ಹಾಗಾಗಿ ಇದರಲ್ಲಿ ಈಗ ಉದ್ದಮ ದೇವಸ್ಥಾನವನ್ನು ಕೂಡ ಬಿಟ್ಟಿಲ್ಲ. ಉತ್ತರ ಕರ್ನಾಟಕದ ಪ್ರಸಿದ್ಧ ದೇವಸ್ಥಾನ ಇದು. ಪ್ರವಾಹದಿಂದಾಗಿ ಆ ಊರಿನ ಜನ, ಗ್ರಾಮದ ಜನ ಇವಾಗ ಗ್ರಾಮವನ್ನ ತೊರಿತಾ ಇದ್ದಾರೆ. ಈಗ ಪ್ರವಾಹ ಬಂದಿರೋದ್ರಿಂದ ಅಲ್ಲಿ ವಾಸ ಮಾಡಕ್ಕಾಗಲ್ಲ. ಆ ದೇವಸ್ಥಾನವನ್ನ ತೋರಿಸ್ತಾ ಇದೀವಲ್ಲ, ಇದು ಉದ್ದಮ್ಮ ದೇವಿ ದೇವಸ್ಥಾನ. ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಫೇಮಸ್ ದೇವಸ್ಥಾನ ಇದು. ಘಟಪ್ರಭಾ ನೀರು ಆ ದೇವಸ್ಥಾನದ ಒಳಗೂ ಕೂಡ ಬಂದ್ಬಿಟ್ಟಿದೆ. ಒಟ್ನಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಇವಾಗ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆ ಆಗ್ತಿರೋದ್ರಿಂದ ಸೊ ಇಲ್ಲೆಲ್ಲ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರವಾಹದ ಪರಿಸ್ಥಿತಿ ಈ ತರ ಇದೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡೋಣ.
ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರಿ ಮಳೆಯಾಗುತ್ತಿದ್ದು ಘಟಪ್ರಭಾ ನದಿಗೆ ಎಂಬತ್ತೆರಡು ಸಾವಿರ ಕ್ಯೂಸೆಕ್ ನೀರು ಹರಿದು ಬರ್ತಾ ಇದೆ. ಇದರಿಂದ ಗೋಕಾಕ್ ತಾಲೂಕಿನ ಹೊರವಲಯದಂತ ಉದಗಟ್ಟಿ ದೇವ್ ಉದಗಟ್ಟಿಯ ಉದ್ದಮ ದೇವಸ್ಥಾನಕ್ಕೆ ಸಂಪೂರ್ಣವಾಗಿ ಈಗ ಜಲ ನೀರು ಪ್ರವೇಶವಾಗಿದೆ. ಇನ್ನು ದೇವಸ್ಥಾನಕ್ಕೆ ಈಗ ಜಲ ದಿಗ್ಬಂಧನ ಆಗಿರ್ತಕ್ಕಂಥದ್ದು ನೋಡತಕ್ಕಂಥ ಇದು ದೇವಸ್ಥಾನ ಉದಗಟ್ಟಿಯ ಉದ್ದಮ ದೇವಸ್ಥಾನ ಬೆಳಗಾವಿ ಭಾಗದಲ್ಲಿ ಅತ್ಯಂತ ಪ್ರಖ್ಯಾತವಾದ ದೇವಸ್ಥಾನ. ಬೆಳಗಾವಿ ಸೇರಿದಂತೆ ರಾಜ್ಯದ ವಿವಿಧ ಕಡೆಯಿಂದಲೂ ಕೂಡ ನಿತ್ಯ ಇಲ್ಲಿ ಭಕ್ತರು ಬರ್ತಾರೆ. ಆದರೆ ಸದ್ಯ ಏನು ಅಂತಂದ್ರೆ ಗ್ರಾಮದ ಈ ಒಂದು ದೇವಸ್ಥಾನಕ್ಕೆ ಈಗ ಪ್ರವಾಹ ಭೀತಿ ಎದುರಾಗಿದೆ. ಏನು ಜಲ ದಿಗ್ಬಂಧನ ಆಗಿದೆ ಒಂದು ದೇವರಿಗೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಏನು ಘಟಪ್ರಭಾ ನದಿಯಿಂದ ಎಂಬತ್ತೆರಡು ಸಾವಿರ ಕ್ಯೂಸೆಕ್ ನೀರು ಹೊರಬಿಡ್ತಾ ಇದ್ದು ಇದರಿಂದ ಈ ಒಂದು ದೇವಸ್ಥಾನ ಈಗ ಜಲಾವೃತವಾಗಿದೆ. ಈ ಜೊತೆಗೆ ಈ ಒಂದು ಗ್ರಾಮ ಮೂರು ಕಡೆಯಿಂದಲೂ ಕೂಡ ಈಗ ನೀರು ಆವರಿಸಿದ್ದು ಪ್ರವಾಹ ಭೀತಿಯನ್ನು ಎದುರಿಸ್ತಾ ಇದೆ. ಏನು ಕಳೆದ ವರ್ಷವೂ ಕೂಡ ಇದೇ ರೀತಿಯ ವಾತಾವರಣ ಈ ಒಂದು ಗ್ರಾಮದಲ್ಲಿ ನಿರ್ಮಾಣವಾಗಿತ್ತು. ಸದ್ಯ ಮತ್ತೆ ಈಗ ಈ ಒಂದು ಗ್ರಾಮದ ಗ್ರಾಮಕ್ಕೆ ಪ್ರವಾಹ ಭೀತಿ ಎದುರಾಗಿದ್ದು ದೇವಸ್ಥಾನ ಈಗ ಜಲಾವೃತವಾಗಿದೆ. ಈ ನೋಡ್ಬೋದು, ಇದು ಮಹಿಷಿ ಮಹಿಷಿಯ ದೊಡ್ಡ ಒಂದು ಆಕೃತಿ ಇದೆ. ಇದಕ್ಕೂ ಕೂಡ ಈಗ ಸ್ವಲ್ಪ ಮಟ್ಟಿಗೆ ಕೆಳಗಡೆ ನೀರು ಆವರಿಸಿರ್ತಕ್ಕಂಥದ್ದು. ಜೊತೆಗೆ ಏನು ಅಂತಂದ್ರೆ ಈ ಒಂದು ಗ್ರಾಮಕ್ಕೆ ಗ್ರಾಮದಲ್ಲಿ ಕಳೆದ ಬಾರಿ ಅತಿ ಹೆಚ್ಚು ಜನರನ್ನ ಸುರಕ್ಷಿತ ಸ್ಥಳಕ್ಕೆ ಕಳಿಸಲಾಗಿತ್ತು. ಈಗ ಏನು ನದಿ ಪಾತ್ರದ ಜನರಲ್ಲಿ ಅಂದ್ರೆ ಈ ಒಂದು ಗ್ರಾಮದಲ್ಲಿರ್ತಕ್ಕಂಥ ಮನೆಗಳು ನೀವು ಮುಳುಗಿ ಹೋಗಿವೆ. ಹೀಗಾಗಿ ಗ್ರಾಮದ ಜನರನ್ನ ಗಂಜಿ ಕೇಂದ್ರ ಅಂದ್ರೆ ಪರಿಹಾರ ಕೇಂದ್ರಕ್ಕೆ ಇಲ್ಲಿನ ಜನ ತಾವಾಗೆ ಹೋಗ್ತಿರ್ತಕ್ಕಂಥದ್ದು. ಇದು ಎಷ್ಟು ಏನಂತಂದ್ರೆ ಘಟಪ್ರಭಾ ನದಿಗೆ ಅತಿ ಹೆಚ್ಚು ನೀರು ಬರೋದ್ರಿಂದ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಉದಗಟ್ಟಿ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಅವಾಂತರಗಳು. ಬೆಳಗಾವಿಯಿಂದ ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಚಂದ್ರಕಾಂತ್ ಸುಗಂಧಿ, news eighteen Kannada.
ಮತ್ತಷ್ಟು ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ. ಎರಡು ಶವಗಳು ಪತ್ತೆಯಾಗಿದೆ. ರಾಯಚೂರಿನ ಮಹಿಳೆಯರ ಶವಗಳಿರಬಹುದು ಅನ್ನೋ ಶಂಕೆ ಈಗ ವ್ಯಕ್ತವಾಗ್ತಿದೆ. ಯಾಕಂದ್ರೆ ಕುರ್ವಾಕುಲ ನಡುಗಡ್ಡೆಯಿಂದ ನಾಲ್ವರು ನಾಪತ್ತೆಯಾಗಿದ್ರು. ಇವರೆಲ್ಲ ದಿನಸಿ ತರೋದಕ್ಕೆ ಅಂತ ಹೋಗಿದ್ರು. ತೆಪ್ಪ ಮುಳುಗದಂತ ಸಂದರ್ಭದಲ್ಲಿ ನಾಲ್ಕು ಜನ ನಾಪತ್ತೆ ಆಗಿದ್ರು. ಅದರಲ್ಲಿ ಇಬ್ಬರ ಶವ ಇದಿರಬಹುದು ಅಂತ ಸಂಶಯಗಳು ವ್ಯಕ್ತವಾಗ್ತಾ ಇದೆ. ಈಗ ಈಗ ಪಂಚಮ ಪಾಂಡದಿಂದ ಹೊರಟಿದ್ದಾಗ ಈ ತೆಪ್ಪ ಮುಳುಗಡೆ ಆಗಿತ್ತು. ಪ್ರವಾಹದಲ್ಲೇ ಇವರು ದಿನಸಿ ತರೋದಕ್ಕೆ ಅಂತ ತೆಪ್ಪದಲ್ಲಿ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಆಗಿದಂತ ಘಟನೆ ಇದು. ಇನ್ನು ಪಂಚಮ ಪಾಂಡದಿಂದ ಕುರ್ವಾಕಲಾಕ್ಕೆ ಬರುವಾಗ ತೆಪ್ಪ ಮುಳುಗಿತ್ತು. ಈಗ ಸಿಬ್ಬಂದಿ ಕೂಡ ಸತತವಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ರು, ಬಟ್ ಸಾಧ್ಯವಾಗಿರ್ಲಿಲ್ಲ. ಇವಾಗ ಎರಡು ಶವ ಸಿಕ್ಕಿದೆ, ಬಟ್ ಇರಬಹುದು ಇವ್ರದೇ, ಈ ತೆಪ್ಪದಲ್ಲಿ ಯಾರು ಮುಳುಗಿದ್ರು ದಿನಸಿ ತರೋದಕ್ಕೆ ಹೋದಂತ ಟೈಮ್ನಲ್ಲಿ ಅವ್ರದ್ದೇ ಇರಬಹುದು ಅಂತ ಸಂಶಯ ವ್ಯಕ್ತವಾಗ್ತಾ ಇದೆ. ಇದು ಮೊನ್ನೆ ತೆಪ್ಪ ಮುಳುಗೋಕ್ಕೂ ಮುಂಚೆ ಮಾರ್ಕ್ ಮಾಡಿ ತೋರಿಸ್ತಾ ಇದೀವಲ್ಲ ಆ ವಿಜುವಲ್ಸ್. ಸೊ ಇವ್ರದ್ದೇ ಶವ ಇರಬಹುದು ಅಂತ ಈಗ ಸಂಶಯಗಳು ವ್ಯಕ್ತವಾಗ್ತಾ ಇದೆ.
ರಾಯಚೂರಿನ ಮಹಿಳೆಯರ ಶವಗಳಿರಬಹುದು ಅಂತ ಇವಾಗ ಒಂದು ಸಂಶಯ ವ್ಯಕ್ತವಾಗ್ತಿರೋದು. ನಾವೀಗ ತೋರಿಸ್ತಿರೋದು ಮೊನ್ನೆ ವಿಜುವಲ್ಸ್. ಅಂದ್ರೆ ತೆಪ್ಪದಲ್ಲಿ ಶೋಧ ಕಾರ್ಯಾಚರಣೆ ಎಲ್ಲ ನಡೀತಾ ಇದೆ ಸದ್ಯಕ್ಕೀಗ. ಅಂದ್ರೆ ಇವರೆಲ್ಲ ಮುಳುಗೋಗಿದ್ರು, ಒಟ್ಟು ನಾಲ್ಕು ಜನ ಮುಳುಗಿದ್ದಿದ್ದು ತೆಪ್ಪದಲ್ಲಿ ಈ ದಿನಸಿ ತರೋದಕ್ಕೆ ಅಂತ ಹೊರಟಿದ್ದ ಟೈಮ್ನಲ್ಲಿ. ರಾಯಚೂರಲ್ಲಿ ಸಂತ್ರಸ್ತರ ರಕ್ಷಣೆಗೆ ಸರ್ಕಸ್ ನಡೀತಾ ಇದೆ. ಲಿಂಗಸಗೂರಿನ ಮಾದರಗಡ್ಡೆಯಲ್ಲಿ ಹತ್ತು ಮಂದಿ ಇದ್ದಾರೆ. ಮನೆ ಜಮೀನು ಕೊಟ್ರೆ ನಾವ್ ಇಲ್ಲಿಂದ ಬರ್ತೀವಿ, ಇಲ್ಲ ಅಂದ್ರೆ ನಾವ್ ಇಲ್ಲೇ ಇರ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸಹಾಯಕ ಆಯುಕ್ತರು ಮನವೊಲಿಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಮತ್ತೆ ಅಗ್ನಿಶಾಮಕ ದಳದಿಂದ ಕಾರ್ಯಾಚರಣೆ ನಡೆಯುತ್ತೆ. ಹತ್ತು ಜನರನ್ನ ಈಗ ರಕ್ಷಣೆ ಮಾಡ್ಬೇಕಾಗಿದೆ. ಬಟ್ ಅವ್ರು ಬರೋದಕ್ ರೆಡಿ ಇಲ್ಲ. ಇವಾಗ ರಕ್ಷಣೆ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ನಮ್ಗೆ ನೀವು ಮನೆ ಕೊಡಿ, ಜಮೀನ್ ಕೊಡಿ, ಬೇರೆ ಪ್ರದೇಶದಲ್ಲಿ ಕೊಟ್ಟರು ಪರವಾಗಿಲ್ಲ, ನಾವು ಇದನ್ನ ಕಂಪ್ಲೀಟ್ ಆಗಿ ಬಿಟ್ಬಿಟ್ಟು ಬಂದ್ಬಿಡ್ತೀವಿ, ಆದ್ರೆ ಫಸ್ಟ್ ನೀವು ಅದನ್ನ ಕೊಡಿ, ಆಮೇಲೆ ಬೇಕಾದ್ರೆ ನಾವಿಲ್ಲಿಂದ ಹೊರಟು ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಧಿಕಾರಿಗಳು ಮನವೊಲಿಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹತ್ತು ಜನ ಇದಾರಲ್ಲಿ, ಹತ್ತು ಜನರ ರಕ್ಷಣೆಗೆ ಅಗ್ನಿಶಾಮಕ ತಂಡ ಇವತ್ತು ಕೂಡ ಇಳಿಯುತ್ತೆ ಅವರ ರಕ್ಷಣಾ ಕಾರ್ಯಾಚರಣೆ ಮಾಡೋದಕ್ಕೆ. ಕರಕಲ್ ಗಡ್ಡೆಯಲ್ಲೂ ಕೂಡ ನಾಲ್ಕು ಜನ ಇದ್ದಾರೆ. ಒಂದು ವಾರದಿಂದ ನಡುಗಡ್ಡೆಯಲ್ಲೇ ಆ ನಾಲ್ಕು ಜನ ಸಿಕ್ಕಾಕೊಂಡಿದ್ದಾರೆ. ದಿನಸಿ ಮಾತ್ರೆ ಎಲ್ಲ ಪಾಪ ಖಾಲಿಯಾಗಿದೆ. ಸೊ ಒಂದು ಕುಟುಂಬ ಪರದಾಡ್ತಾ ಇದೆ. ಆ ನಾಲ್ಕು ಜನರಲ್ಲಿ ತಿಪ್ಪಣ್ಣ, ಮೌನೇಶ್, ಗದೇಪ ಹಾಗೇನೆ ಮಾರುತಿ ಅಂತ ಅವರೆಲ್ಲ ಪಾಪ ಪರದಾಡ್ತಾ ಇದ್ದಾರೆ. ತಿಪ್ಪಣ್ಣಗೆ ಏನ್ ಸಮಸ್ಯೆ ಆಗಿದೆ ತಿಪ್ಪಣ್ಣನಿಗೆ ಅಂತಂದ್ರೆ ಅವ್ರಿಗೆ ಪ್ಯಾರಲಿಸಿಸ್ ಆಗಿದೆ. ಸೊ ಮಾತ್ರೆ ಖಾಲಿ ಆಗ್ಬಿಟ್ಟಿದೆ. ಈತ ಗ್ರಾಮಕ್ಕೂ ಬರೋಕಾಗ್ತಾ ಇಲ್ಲ, ನಡುಗಡ್ಡೆಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ. ಎಲ್ಲರನ್ನೂ ಕೂಡ ಸುರಕ್ಷಿತ ಸ್ಥಳಕ್ಕೆ ಅಗ್ನಿಶಾಮಕ ದಳ ಕರ್ಕೊಂಡು ಹೋಗೋದಕ್ಕೆ ಸರ್ಕಸ್ ಮಾಡ್ತಾ ಇದೆ. ಮಾದಾರಗಡ್ಡೆಯ ನಂತರ ಕರಕಲ್ ಗಡ್ಡೆಯಲ್ಲಿರುವವರ ರಕ್ಷಣೆಗೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ ಸಿಬ್ಬಂದಿ.
ಏನು ಊಟಕ್ಕನಿಲ್ಲ, ಏನು ಕಷ್ಟ, ರಾಸನಿಲ್ಲ, ಏನಿಲ್ಲ. ಅವ್ರನ್ನ ಈಚೆ ಕಡೆ ತರ್ಬೇಕಂತ ನಾವು ಹೇಳಿದ್ವಿ, ಮತ್ತೆ ಈಚೆ ಕಡೆನ ಯಾರು ತಂದಿಲ್ಲ. ಹೆಂಗ್ ಮಾಡ್ಬೇಕ್ರಿ ಅವ್ರಿಗೆ? ಒಂದ್ ವಾರಗಟ್ಲೆ ಆಯ್ತು ಊಟ ಇಲ್ದ. ನಾಲ್ಕು ಜನ ಇದಾರ್ರಿ. ಮೊನ್ನೆ ಕುರಿ ಅದಾವ್ರಿ, ಆಡದ್ಯಾವ, ದನ ಇದಾವ. ಅವ್ ನೋಡಕಂತ ಹೋಗ್ಯಾರಿ, ನೀರ್ ಬಂದವ, ಆ ಕಡೆ ಸಿಗ್ಬಿದ. ನಮ್ಗ ನಮ್ಗ ಪಾರ್ಚಿ ಹಿಡ್ದ ಅಡ್ಡಾಡಕ್ ಬರಲ್ಲ, ಏನಿಲ್ರಿ. ಆ ಹುಡ್ರು ಕೂಸ್ಗಳ ಮಾಡ್ಬೇಕೆಲ್ಲ ಕಷ್ಟ ಇರೋದೊಂದ್ ಮಗ ಐತಿ, ಅಲ್ಲಿ ಸಿಗಬಿದ್ದೈತಿ. ಅದ್ರ ಸಲಗೆ ನಾವ್ ಇಷ್ಟು ಕಷ್ಟ ಪಡ್ತೀವ್ರಿ. ಯಾರು ಕೇರ್ ಮಾಡ್ರಿ? ಅಧಿಕಾರಿಗಳು ಬೆಂಗಳೂರು ಮಠ ಒಯ್ದ್ರು, ಬೆಳಗಾವ್ ಮಠ ಒಯ್ದ್ರು, ಏನ್ ಕೊಟ್ರಿ ನಮ್ಗ? ಒಬ್ರು ಒಂದೇನು ಪರಿಹಾರ ಅಂತೀರಿ, ಒಂದ್ ರಾಸನ್ ಅಂತಾರೆ, ಊಟ ಅಂತ ಏನ್ ಏನೇನ್ ಸಹಾಯ ಮಾಡಿಲ್ರಿ. ಬೆಳಗ್ಗೆ ಗಂಟ ಒಯ್ದ್ರು, ಮತ್ತೆ ತೊಂದ್ರೆ ಇಲ್ಲಿ ಬಿಟ್ರು. ಇಲ್ಲಿ ಬಿಟ್ರು ಏನ್ ಕೇರ್ ಮಾಡ್ರಿ? ಹೊಳೆ ಬಂದಾಗ ಮೊದಲು ಅದನ್ನು ಕೊಡಗಲ್ರಿ. ಏನ್ ರಾಸನ್ ಕೊಟ್ಟು ಇಚ್ಚಕ ನೀರ್ ಅಂತ ಹೇಳಲ್ಲ. ಇಲ್ಲಿ ಒಂದು ಹೊಳೆ ಬಂದಾಗ ಅಷ್ಟೇ ಬರ್ತಾರ, ಹೋತಾರ, ಆಚೆ ಕಡೆ ಹೋಗ್ಬಿಡ್ತಾರ. ಆಚೆ ಕಡೆ ಯಾಕಂತ ಹೇಳ್ತೀವಿ, ಆಚೆ ಕಡೆ ಹಾಕೊಳ್ರು.
ಮತ್ತಷ್ಟು ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ. ಮಲಪ್ರಭೆ ಅಬ್ಬರ ಮುಂದುವರೆದಿದೆ. ನವಿಲು ತೀರ್ಥ ಡ್ಯಾಂನಿಂದ ಅಪಾರ ಪ್ರಮಾಣದಲ್ಲಿ ನೀರನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ನರಗುಂದ, ರೋಣ ತಾಲೂಕಿನ ಹದಿನಾರು ಗ್ರಾಮಗಳಲ್ಲಿ ಆತಂಕ ಸೃಷ್ಟಿಯಾಗಿದೆ. ನರಗುಂದದ ಕೊಣ್ಣೂರ ಗ್ರಾಮಕ್ಕೆ ಮಲಪ್ರಭೆ ನುಗ್ಗಿದಾಳೆ. ಇನ್ನು ಕಳೆದ ವರ್ಷವೂ ಕೂಡ ಮಲಪ್ರಭೆ ಪ್ರವಾಹಕ್ಕೆ ಜನ ಇಲ್ಲಿ ನಲುಗಿ ಹೋಗಿದ್ರು. ಶಾಶ್ವತ ಪರಿಹಾರ ಕಲ್ಪಿಸ್ಕೊಡಿ ಅಂತ ಸ್ಥಳೀಯರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ಈಗ ಶಾಶ್ವತ ಪರಿಹಾರ ಕೊಡಿ ಅಂತ ಜನ ಕೇಳ್ತಾ ಇದ್ದಾರೆ. ಕಳೆದ ವರ್ಷವೂ ಕೂಡ ನಾವು ನಲುಗಿ ಹೋಗ್ಬಿಟ್ಟಿದೀವಿ, ಸೂಕ್ತ ರೀತಿಯಲ್ಲಿ ಪರಿಹಾರನೂ ನಮಗೆ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ. ಸೊ ಈ ಕುರಿತಂತೆ ನಮ್ಮ ಪ್ರತಿನಿಧಿ ಸಂತೋಷ್ ಕೊಣ್ಣೂರ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡೋಣ.
ಮಲಪ್ರಭೆ ನದಿಯ ಅಟ್ಟಹಾಸಕ್ಕೆ ಕೊಣ್ಣೂರು ಗ್ರಾಮಸ್ಥರು ತತ್ತರಿಸಿ ಹೋಗಿದ್ದಾರೆ ಅಂತ ಹೇಳ್ಬೋದು. ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಕೊಣ್ಣೂರು ಗ್ರಾಮ. ಈ ಕೊಣ್ಣೂರು ಗ್ರಾಮದಲ್ಲಿ ನಲವತ್ತಕ್ಕೂ ಹೆಚ್ಚು ಮನೆಗಳು ಈಗಾಗಲೇ ನೀರು ನೀರಿಗೆ ಆಹುತಿಯಾಗಿದ್ದಾವೆ ಅಂತ ಹೇಳ್ಬೋದು. ಈಗಾಗಲೇ ನೋಡ್ತಾ ಇರ್ಬೋದು, ಇದು ಆ ಏನು ಕೊಣ್ಣೂರು ಗ್ರಾಮದ ನದಿಯ ತಡದಲ್ಲಿರ್ತಕ್ಕಂಥ ಮನೆಗಳು ಇವೆಲ್ಲವೂ. ಈ ಮನೆಗಳಲ್ಲಿಯೂ ಕೂಡ ಈಗಾಗ ಭಾಗಶಃ ನೀರು ಸಹ ಒಳಗೆ ಹೋಗಿರ್ತಕ್ಕಂಥದ್ದು. ಹೀಗಾಗಿ ಇಲ್ಲಿ ಇರ್ತಕ್ಕಂಥ ದವಸ ಧಾನ್ಯಗಳು ಕೂಡ ಈ ಒಂದು ಮಲಪ್ರಭಾ ಪ್ರವಾಹಕ್ಕೆ ಆಹುತಿಯಾಗಿದ್ದಾವೆ ಅಂತಾನೆ ಹೇಳ್ಬೋದು. ಈಗ ಅಲ್ಲಿ ನೋಡ್ತಾ ಇರ್ಬೋದು, ಮೊಣಕಾಲಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲಿ ನೀರು ಬಂದಿದೆ, ಒಂದು ಶೇಖರಣೆ ಆಗಿದೆ. ಅಷ್ಟೇ ಅಲ್ಲದೆ ಸಾಕಷ್ಟು ಬಾರಿ ಈ ಪ್ರವಾಹಕ್ಕೆ ತುತ್ತಾಗ್ತಕ್ಕಂಥ ಈ ಮನೆಗಳೆಲ್ಲವೂ ಸಹ ಇಲ್ಲಿ ನೋಡ್ತಾ ಇರ್ಬೋದು, ದೃಶ್ಯದಲ್ಲೂ ಸಹ ನೋಡ್ತಾ ಇರ್ಬೋದು. ಈ ಸಾಕಷ್ಟು ನೀರು ಸಹ ಇಲ್ಲಿ ಹರಿದು ಬರ್ತಾ ಇದೆ. ಹೀಗಾಗಿ ಮತ್ತಷ್ಟು ಆತಂಕದಲ್ಲಿ ಇಲ್ಲಿ ಜನರಿದ್ದಾರೆ. ಸಾಕು, ಯಾಕಂದ್ರೆ ಕಳೆದ ವರ್ಷವೂ ಸಹ ಮಲಪ್ರಭೆ ಬಂದು ಸಾಕಷ್ಟು ಇಲ್ಲಿ ಅನಾಹುತವನ್ನು ಸೃಷ್ಟಿ ಮಾಡಿದ್ದು. ಈಗ ಮತ್ತೆ ಗಾಯದ ಮೇಲೆ ಮತ್ತೆ ಬರೆ ಹೇಳೋದಕ್ಕೆ ಮಲಪ್ರಭೆ ಆಗಮಿಸಿದಾಳ ಅಂತ ಇಲ್ಲಿ ಗ್ರಾಮಸ್ಥರು ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಹೋದ ಸಲ ಏನು ಪ್ರವಾಹಕ್ಕೆ ತುತ್ತಾಗಿ ಸಾಕಷ್ಟು ಮನೆ ಮಠಗಳನ್ನು ಕಳ್ಕೊಂಡು ಬೀದಿಗೆ ಬಂದಿದ್ರು. ಈಗ ಮತ್ತೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇವರ ಸಮಸ್ಯೆಗಳೇನು, ಈಗ ಇವತ್ತಿನ ಪರಿಸ್ಥಿತಿ ಇವ್ರದ್ದು ಹೇಗಿದೆ ಅನ್ನೋದನ್ನ ಸ್ಥಳೀಯರನ್ನ ಕೇಳ. ಸರ್, ಇವತ್ತಿನ ಪರಿಸ್ಥಿತಿ ನಿಮ್ದು ಹೆಂಗಿದೆ ಸರ್ ಅಂತ? ಯಾಕೆ ಪ್ರತಿ ವರ್ಷನೂ ಪ್ರವಾಹ ಬಂದಾಗ ತುತ್ತಾಗಿ ಸಾಕಷ್ಟು ಸಂಕಷ್ಟವನ್ನ ಎದುರಿಸ್ತೀರಿ.
ಈಗ ಒಂದು ವರ್ಷದಾಗಿದ್ದ ನಾಲ್ಕು ಸತಿ ಆದ್ರ ನೀರು ಬರಾಕತ್ತಿ, ಎಲ್ಲರಿಗೆ ಭಾಳ ತೊಂದರೆ ಆಗೈತಿ. ಇಲ್ಲಿ ಮೂವತ್ತು ನಲವತ್ತು ಕುಟುಂಬಗಳು ಸಂಪೂರ್ಣ ಮನೆ ಜಲಾವೃತ ಆಗ್ಯಾವ್ರಿ. ನೀರಿನಿಂದ ಎಲ್ಲ ಒಳಗೆ ಹೋಗ್ಬಿಟ್ಟವ್ರಿ. ಎಲ್ಲರಿಗೆ ಭಾಳ ತೊಂದರೆ ಆಗೈತ್ರಿ. ಎಲ್ಲರೂ ಗುಡಿ ಗುಂಡಾರದೊಳಗೆ ಜೀವನ ಮಾಡ್ತಾರೆ. ಹೋಗಿ ಬಸ್ ಸ್ಟ್ಯಾಂಡ್ನಾಗ ನೆಮ್ಮದಿ ಕೇಂದ್ರ ಮಾಡಿದಾರ್ರಿ, ಅಲ್ಲಿ ಹೋಗಿಲ್ಲ. ಗಂಜಿ ಕೇಂದ್ರಕ್ಕೆ ಹೋಗಿಲ್ಲ ಯಾರು. ಇಲ್ಲೇ ಹೋದ್ರೆ ಕಳ್ಳತನ ಆಕವಂತ ಅದೊಂದು ಭಯ ಐತ್ರಿ. ಇಲ್ಲೆಲ್ಲರಿಗೆ ಬೇರೆ ಪುನರ್ವಸತಿ ಮಾಡ್ಕೊಡ್ಬೇಕಂತೇಳಿ ನಾವು ದಯವಿಟ್ಟು ಕಳಕಳಿಯಿಂದ ಕೇಳ್ಕೊಂತೀವಿ.
ಹೆಂಗಿತ್ತು ಸರ್ ಪರಿಸ್ಥಿತಿ ಇವತ್ತಿನ ದಿನದಲ್ಲಿ?
ಭಾಳ ಕ್ರಿಟಿಕಲ್ ಐತ್ರಿ, ಭಾಳ ತೊಂದರೆ ಐತ್ರಿ ಎಲ್ಲರಿಗೆ.
ಹ್ಮ್ ಬೆಳೆ ಗಿಳೆ ಹೆಂಗ?
ಬೆಳೆ ಎಲ್ಲ ಲಾಸ್ ಆಗ್ಯಾವ್ರಿ, ಇಲ್ಲೆಲ್ಲ ಕಾಣಿಸ್ತೈತಿ ನೋಡ್ರಿ. ಬೆಳೆ ಎಲ್ಲ ಲಾಸ್ ಆಗ್ಯಾವು, ಮನಿ ಎಲ್ಲ ಲಾಸ್ ಆಗ್ಯಾವ್ರಿ. ಎಲ್ಲ ಮನಿಗಳು ಎಲ್ಲ ಮೂರು ದಿವಸದಿಂದ ನೀರು ನಿಂತತ್ರಿ. ಮನಿ ಎಲ್ಲ ಜೋಳ ಹತ್ತಿ ಎಲ್ಲ ಬೀಳಾಕತ್ತಾವ್ರಿ ಮಳಿ.
ಈಗ ಅಧಿಕಾರಿಗಳು ಬಂದಿದ್ರ
ಅಧಿಕಾರಿಗಳು ಬರ್ತಾರ್ರಿ, ಅಲ್ಲೇ ದೂರಿಂದ ಮಾತಾಡಿ ಹೋಗ್ತಾರ್ರಿ. ಇಲ್ಲಿ ಯಾರು ಮನಿ ಮಠ ಯಾರು ಬಂದಿಲ್ಲ.
ಏನಾಗ್ತದೆ ಸರ್ ನಿಮ್ಮ ಪರಿಹಾರ ಈಗ?
ಶಾಶ್ವತ ಪರಿಹಾರ ಆಗ್ಬೇಕ್ರಿ, ಮನಿ ಸ್ಥಳಾಂತರ ಆಗ್ಬೇಕು, ಈ ಏರಿಯಾ ಪೂರ ಸ್ಥಳಾಂತರ ಆಗ್ಬೇಕ್ರಿ ಇದು.
ಒಟ್ಟಾರೆಗೆ ಕೊಣ್ಣೂರು ಗ್ರಾಮಸ್ಥರು ಹೇಳ್ತಕ್ಕಂಥದ್ದು, ಈ ನದಿಯ ನೀರು ಹಕ್ಕು ಮನೆಗಳಿನ ಆಹುತಿಯಾಗಿವೆ, ಅವುಗಳನ್ನ ಸ್ಥಳಾಂತರ ಮಾಡಬೇಕು, ಇಲ್ಲ ಶಾಶ್ವತವಾದಂತಹ ಪರಿಹಾರವನ್ನ ನೀಡಬೇಕು ಅನ್ನುವಂಥದ್ದು ಸ್ಥಳೀಯರ ಒತ್ತಾಯವಾಗಿದೆ. Santosh Konnur, news eighteen Kannada, Gadag.
ಇದು ಸದ್ಯದ news updates. ನೋಡ್ತಾರೆ ನ್ಯೂಸ್.